ಈ ರೀತಿ ಅರ್ಧ ಹಾಕಿದ್ರ ಬಾವುಟ, ಅರ್ಕಲ್ ಬಾವುಟ ಹಾಕೊಂಡು ಕೇರಳ ರಾಜ್ಯಕ್ಕೆ ಹೋಗ್ತಾ ಹೋಗ್ತಾ ಇದ್ದಾರೆ. ಅಲ್ಲಿ ನಮ್ಮ ಬಾವುಟಕ್ಕೆ ಅಲ್ಲಿ ನೋಡಿದಾಗ ನೆರೆ ರಾಜ್ಯದವರು ಒಂದು ಅವಮಾನ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ. ಹಾಗಾಗಿ ಇದನ್ನ ನಾವು ಖಂಡಿಸ್ತೇವೆ. ಅವರು ಅವರು ಒಬ್ರು ಅವ್ರು ನಮ್ಮ ಕನ್ನಡ ಇರಿ ಒಂದು ನಿಮಿಷ, ಅವರು ನಮ್ಮ ಕನ್ನಡಿಗರೇ.
ಸ್ವಾಮಿ ಶರಣು, ಇವತ್ತಿನ ದಿನ ಇವತ್ತಿನ ದಿನ ಇವತ್ತಿನ ದಿನ ನಮ್ ನಾಡಲ್ಲಿ, ನಮ್ ಕರ್ನಾಟಕ ನಾಡಲ್ಲಿ ಕರ್ನಾಟಕ ಭಾವನೆನ ಮೆರ್ಸೋದೇ ದೊಡ್ಡ ವಿಷಯ ಆಗೈತೆ. ಇದು ಯಾರು ಅವಮರ್ಯಾದೆ ಮಾಡ್ಬೇಕು ಅಂತ ಹಾಕೊಂಡಿರೋದಲ್ಲ.
ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಬಾವುಟನೇ ಸುಟ್ಟಾಕ್ತಾರೆ.
ಸರ್
ಗುಂಡಿಯ
ನೀವು ನೀವು
ಸರ್
ಗುಂಡಿಯಲ್ಲಿ ಇಟ್ಕೊಂಡು ಮೆರೆಸ್ತೀವಿ.
ಅವಮಾನ ನೀವು
ಸಾಮಾನ್ಯ ಸೆನ್ಸಾರ್ ಕೂಡ ಇರಬಾರ್ದು ನೋಡಿ,
ಒಂದ್ ನಿಮಿಷ ಒಂದ್
ನೀವು ಮಾಡ್ತೀರಿ ಅಂತ ಹೇಳ್ತಾ ಇಲ್ಲ.
ಕನ್ನಡ ಅಷ್ಟು ಕೊಳೆ ಆಗಿದೆ,
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಕೇರಳದವರು
ಹರಿದೋಗಿದೆ.
ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ
ಬೇರೆ
ಹೇಳಿ ಸರ್.
ಕೇಳಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ತೆರವುಗೊಳಿಸಿ ಬೇರೆ ಬೇರೆ ಬಾವುಟ ಹಾಕಿ, ಬೇರೆ ಹಾಕಿ.
ಇದನ್ನ ತೆರವುಗೊಳಿಸ್ ನಾವು ನವೆಂಬರ್ ಅಲ್ಲಿ ಹಾಕಿರೋದು.
ನೀವು ಅಲ್ಲಿಂದನೇ ಬಂದಿದ್ದೀರಿ,
ಇದನ್ನ
ಸರ್,
ಅರ್ಥವಾಯ್ತು.
ತೆರವುಗೊಳಿಸ್ಬೇಕು ಅಂತ
ತೆರವುಗೊಳಿಸಿ
ನವಂಬರಲ್ಲಿ ಹಾಕಿ ಏನು
ಇದನ್ನ
ಬೇರೆ ಹಾಕಿ,
ಹಾಕಿ ಸ್ವಲ್ಪ ನೀವು ಏನು ಮಾಡ್ತೀರಿ ನೋಡಿ, ಅಷ್ಟು
ತೆರವುಗೊಳಿಸ್ಬೇಕು ಅನ್ನೋದೇ ನಿಮ್ ಮಾ- ವಾದ ಆಗೋದಾದ್ರೆ ನಮ್ಗೆ ಒಂದ್
ಬೇರೆ ಹಾಕಿ,
ಹರಿದೋಗಿದೆಯಲ್ಲ ಬಾವುಟ,
ಬೇರೆ ಬಾವುಟ ಕೊಡ್ಸಿ.
ಬೇರೆ ಹಾಕಿ.
ನಮ್ಮ ಆರ್ಥಿಕ ಸ್ಥಿತಿಗತಿ ಚೆನ್ನಾಗಿಲ್ಲ.
ತಗೊಂಡ್ರಿ ತರಿಸ್ತೀವಿ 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 ತರಿಸ್ತೀವಿ.
ಅದನ್ನ ತೆರವುಗೊಳಿಸಿ
ಏ ಬಾವುಟ ತಗೊಂಬನ್ನಿ ಸರ್,
ಅಣ್ಣ, ಅದನ್ನ ತೆರವುಗೊಳಿಸಿ ಫಸ್ಟು.
ಇವಾಗೆ ತಕ್ಷಣ
ತಗೊಳ್ರಿ, ಹೋಗ್ರಿ, ತಗೊಂಡ್ ಬಾವುಟ ತಗೊಂಡ್ ನಾವೇ ಹಾಕೊಂಡು ಕೊಡಿ, ನಾವೇ ಹಾಕೊಂಡು ನಮ್ಮ ಕರ್ನಾಟಕ ಕಾವಲು ಪಡೆ ನಾವೇ ಬಾವುಟ ಹಾಕಿ ತಗೊಂಬನ್ನಿ ಸರ್, ಹೋಗಿ.
ಖಂಡಿತವಾಗ್ಲು ಖಂಡಿತವಾಗ್ಲು ನಾವು ನಾವು ನೂರೊಂದ್ ದಿನದ ಶಪಥ ತಗೊಂಡಿದೀವಿ.
ಆಗ್ಲಿ ಸರ್, ನಾವ್ ಹೇಳ್ತಾ ಇರೋದು ಕೇರಳದಲ್ಲಿ ಅವಮಾನ ಮಾಡ್ತಾರೆ.
ಅಲ್ಲ ಸ್ವಾಮಿ, ನವಂಬರ್ಗೆ ಹಾಕಿ ಏನೇ ಸ್ವಾಮಿ ನೋಡಿ ಸ್ವಾಮಿ,
ನೀವು ಅಂಕಲ್ ಬಾವುಟ ತಗೊಂಡೋದಾಗ ಚೆನ್ನಾಗಿಲ್ಲ.
ಅದೇ ಗಾಡಿಗ
ಯಾರು ಅವಮಾನ ಮಾಡಲ್ಲ.
ಕರ್ನಾಟಕ ಕರ್ನಾ
ಮತ ಐತೆ ನಮ್ಗೆ
ನೂರೊಂದ್
ಸರಿ,
ಗೊತ್ತಲ್ವಾ?
ದಿನದ್ದು
ಸಾವಿರಾರು ರೂಪಾಯಿ
ಅಷ್ಟು ಅಷ್ಟು ಉದ್ದದ ಬಾವುಟ ಹಿಂಗೆ ಎಳ್ಸ್ಕೊಂಡು ಹೋಗ್ಬೇಕಾ ನೀವು?
ನೂರೊಂದ್ ದಿನದ್ದು
ಅಲ್ಲ, ಸಿಂಪಲ್ ಆಗಿ ಹಾಕಿ
ಅಲ್ಲ ತಗೊಂಬನ್ನಿ ಸರ್,
ಎಳ್ಸಿರೋದಲ್ಲ ಕಣ್ರಿ ಅದು.
ಸ್ವಾಮಿ, ಸುಮ್ಮನೆ ಯಾಕೆ ಸ್ವಾಮಿ ಅದೆಲ್ಲ
ಸರ್ ಬಾವುಟ ತಗೊಂಬನ್ನಿ ಸರ್, ನೀವು ಹೋಗಿ ಸರ್, ನಾವು ಹಾಕೊಂಡು ಹೋಗಿ
ಅದು ನಾಯಿ.
ರೇಟು?
ಸರ್, ನಾವು ಕನ್ನಡ ಅಭಿಮಾನಿಗಳು, ನಾವು ಹಾಕೊಂಡು ಹೋಗಿ ಸರ್.
ದಿನದ್ದು ನಾವು ಶಪಥ ತಗೊಂಡಿದೀವಿ. ಇವ್ ತಗೊಬನ್ನಿ ಕನ್ನಡ ಅಭಿಮಾನಿಗಳು, ನಾವು ಚೇಂಜ್
ತಗೊಂಬನ್ನಿ,
ಅಲ್ಲ, ಇವರು ಅಭಿಮಾನ ಇರಬೇಕು ಅಂದ್ರೆ ಒಂದು ಸಿಂಪಲ್ ಆಗಿ ಹಾಕಲಿ, ಇಷ್ಟು ಎಳಿಸ್ತಾ
ಮಾಡ್ಸೋಣ ಅದನ್ನ
ದೊಡ್ಡದಾಗ ಹಾಕೊಂಡು.
ಇದ್ರಲ್ಲ ಬಾವುಟಗಳನ್ನ. ಆ
ಈಗ ಇದರಿಂದ ಸಮಸ್ಯೆ ಏನು?
ಸಮಸ್ಯೆ ಏನಂದ್ರು ನೋಡಿ ಸರ್, ಕನ್ನಡ ತಾಯಿಗ ಕನ್ನಡಕ್ಕೆ ಅವಮಾನ ಆಗ್ತಾ ಇದೆ.
ಸಮಸ್ಯೆ ಇಲ್ಲ, ಸಮಸ್ಯೆ ಅರ್ಧೋಗಿದೆ, ಚೈ ಬದಲಾವಣೆ ಮಾಡಿ ಅಂತ
ಈಗ ನೀವೇನ್ ಹೇಳಿದ್ರಿ ಗುರ್ತಿಸ್ಬಿಟ್ಟು ನೀವೇನ್ ಹೇಳಿದ್ರ ಅದಕ್ಕೆ ನಾವು ಒಪ್ಕೊಂತಿದೀವಿ.
ಹಾಂ ಹಾಂ ಹಾಂ
ಬೇರೆ ವಾದ ಯಾಕೆ ಇವಾಗ ಅದ್ರ
ವಾದ ಇಲ್ಲ ಬಿಡಿ.
ವಾದ ಅಲ್ಲ ಸ್ವಾಮಿ.
ನೀವು ಹೇಳಿದ್ರೆ ಈಗ ಹಾಕಿಸ್ಕೊಡ್ತೀವಿ, ನಾವೇ ಹಾಕಿಸ್ಕೊಡ್ತೀವಿ.
ಕನ್ನ ಅದ್ ಆ ಮಾತು ಮತ್ತೆ ಹೇಳ್ಬೇಡಿ. ಕನ್ನಡ ತಾಯಿಗೆ ಅವಮಾನ ಮಾಡ್ತೀರಿ ಅನ್ನೋ ಮಾತು
ಹೌದು ಸ್ವಾಮಿ,
ನೀವಲ್ಲ, ಅಲ್ಲಿ ಅವಮಾನ
ದಯವಿಟ್ಟು ಹೇಳ್ಬೇಡಿ,
ನೀವು ಅವಮಾನ ಮಾಡ್ತಾ ಇದ್ದೀರಿ ಸ್ವಾಮಿ.
ಮಾಡ್ತಾರೆ, ನೀವು ತಗೊಂಬನ್ನಿ.
ದಯವಿಟ್ಟು ಹೇಳ್ಬೇಡಿ, ದಯವಿಟ್ಟು ಹೇಳ್ಬೇಡಿ, ದಯಮಾಡಿ ಹೇಳ್ಬೇಡಿ.
ಒಂದ್ ನಿಮಿಷ, ಇವ್ರಿಗೆ ನಾವು ಹೇಳ್ತಾ ಇಲ್ಲ, ಕೇರಳ ಅಲ್ಲಿ ಬೇರೆ ರಾಜ್ಯಕ್ಕೆ ಹೋದಾಗ ಅವ್ರು ಅವಮಾನ ಮಾಡ್ತಾರೆ, ನಾವ್ ಹೇಳ್ತಾ ಇರೋದು.
ಅವ್ರು ಅವಮಾನ ಮಾಡ್ತಾರೆ ಅಷ್ಟೇ.
ತಾಯಿಗೆ ಅವಮಾನ ಮಾಡ್ತಿದೀವಿ ಅನ್ನೋ
ತಗೊಂಬನ್ನಿ
ಬೇರೆ
ಪದನ ನೀವು
ಸರ್, ಬಾಟ ತಗೊಂಬನ್ನಿ ಸರ್.
ರಾಜ್ಯಕ್ಕೆ ಹೋದ್ರ ನಮ್ಮ ಕಾ.
ಹೇಳಲೇಬೇಡಿ.
ಏ ಬಾಟ ತಗೊಂಬನ್ನಿ ಹೋಗ್ರಿ, ನೀವು ಬಾಟದಲ್ಲಿ ಹೋಗ್ರಿ, ಅದು ಇನ್ನೂರಲ್ಲಿ ತಗೊಂಬನ್ನಿ ಹೋಗ್ರಿ, ಬಾಟ ಬೇರೆ ಹಾಕೊಂಡು ಹೋಗ್ರಿ.
ಬಿಡಿ.